ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಡುಗೆನ ಭೂಮಿ ಮತ್ತು ಸಂಗೀತ ಇಬ್ಬರು ಕೂಡ ರೆಡಿ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದು, ಭೂಮಿ ನಾನೇನಾದರೂ ಹೆಲ್ಪ್ ಮಾಡಬೇಕಾ, ನೀನು ಈ ವ್ರತನ ತುಂಬ ಚೆನ್ನಾಗಿ ಮಾಡು ಆಯಿತಾ, ಶ್ರದ್ಧೆಯಿಂದ ಮಾಡು, ಹಾಗೆ ಏನಾದರೂ ಹೆಲ್ಪ್ ಬೇಕಾದರೆ ಮಾಡು ಆಯಿತಾ ಅಂತ ಹೇಳಿ ವ್ರತನ ಹೇಗಾದರೂ ಮಾಡಿ ಕೆಡಿಸ್ಬೇಕು ಅಂತ ಮನಸ್ಸಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ ಅಪೇಕ್ಷಾ. ಆವಾಗ ಸಂಗೀತ ಹೇಳ್ತಾಳೆ, ಏನಪ್ಪು ಇವತ್ತೇನಾದರೂ ಕೆಲಸ ಮಾಡಬೇಕು ಅಂತ ಅನಿಸ್ತಾ, ಇವತ್ತು ಆ ಲಕ್ಷ್ಮಿ ನಿನಗೆ ತಥಾಸ್ತು ಒಳ್ಳೇದಾಗಲಿ ಅಂತ ಹೇಳಿ ಏನಾದರೂ ಆಶೀರ್ವಾದ ಮಾಡಿದ್ಲಾ ಅಂತ ಕೇಳಿದಾಗ ಅಪ್ಪು ಹೇಳ್ತಾಳೆ, ಏನಮ್ಮ ಏನಾದರೂ ಮಾಡಲಿಕ್ಕೆ ಬಂದರೂ ಸಹಿತ ಏನಾದರೂ ಹೇಳಿ ನನ್ನನ್ನು ರೇಗಿಸ್ತೀಯಲ್ಲ ಅಂತ ಹೇಳಿದಾಗ ಮತ್ತೆ ಅಪ್ಪು ಹೇಳ್ತಾಳೆ, ಸರಿ ನೀವೇನು ಬೇಕಿದ್ರೂ ಮಾಡ್ಕೊಳ್ಳಿ, ನನ್ನ ಹೆಲ್ಪು ನಿಮಗೆ ಬೇಡ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಸಂಗೀತ ಹೇಳ್ತಾಳೆ, ಭೂಮಿ ಈ ಕೆಲಸನ ನೀನು ಮುಂದುವರಿಸು, ನಾನು ಬಂದೆ ಸ್ವಲ್ಪ ಆ ಕಡೆ ಕೆಲಸ ಇದೆ ಅಂತ ಹೇಳಿ ಅಡುಗೆ ಮನೆಯಿಂದ ಸಂಗೀತ ಹೊರಗಡೆ ಹೋಗ್ತಾಳೆ. ಆವಾಗ ಅಪೇಕ್ಷೆ ಬಂದು ಏನು ಅಡುಗೆಗೆ ಹೆಲ್ಪ್ ಮಾಡಿದವರ ರೀತಿ ಮಾಡಿ, ಭೂಮಿ ಇದರ ಟೇಸ್ಟ್ ಹೇಗಿದೆ ನೋಡು ಅಂತ ಹೇಳಿ ಭೂಮಿಗೆ ಕೊಡಬೇ ಕೊಡಬೇಕು ಅಂತ ಹೇಳಿ ಕೊಡ್ತಾಳೆ. ಆವಾಗ ಭೂಮಿ ಟೇಸ್ಟ್ ನೋಡಬೇಕು ಅಂತ ಬಾಯಿ ಹತ್ರ ತಗೊಂಡು ಹೋಗುವಷ್ಟರಲ್ಲಿ ಅಲ್ಲಿಗೆ ಅಜಿತ್ ಬಂದು ಅಕ್ಕ ಅಂತ ಕೂಗ್ತಾನೆ. ಆವಾಗ ಭೂಮಿ ಒಂದು ರೀತಿ ಶಾಕ್ ಆಗಿ ಅಜಿತ್ಗೆ ಯಾಕೆ ಸಾಹೇಬ್ರೆ ಇಷ್ಟೊಂದು ಕೂಗಿದ್ರ, ಏನು ಮಾಡಿದ್ರು ಅಪ್ಪು ಅವರು ಅಂತ ಹೇಳಿದಾಗ, ಏನು ಭೂಮಿ ನಿನಗೂ ಗೊತ್ತಾಗೋದಿಲ್ವಾ, ಒಂದು ವೇಳೆ ನೀನು ಇದರ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಿದರೆ ಏನಾಗುತ್ತೆ ಹೇಳು ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನಾಗುತ್ತೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಯ್ಯೋ ಪೆದ್ದಿ, ನೀನೇನಾದರೂ ಇದನ್ನು ತಿಂದು ಟೇಸ್ಟ್ ಹೇಗಿದ್ರೆ ಅಂತ ಹೇಳಿದರೆ ಈ ಅಪ್ಪು ವ್ರತ ಹಾಳಾಯಿತು ಹಾಳಾಯಿತು ಭೂಮಿ ಟೇಸ್ಟ್ ನೋಡಿದ್ಲು ಅಂತ ಹೇಳಿ ಕೂಗಿ ಬಿಡ್ತಾಳೆ. ಆವಾಗ ಅಜ್ಜಿ ನಿನ್ನಿಂದ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ನೀನೇ ಇವಾಗಲೇ ಅವಕಾಶ ಮಾಡಿಕೊಟ್ಟಾಗೆ ಆಗುತ್ತಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ ನನಗೆ ನೆನಪೇ ಇರಲಿಲ್ಲ, ಸಾರಿ ಸಾರಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏನಪ್ಪು ಇವಾಗ ಅದು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳಬೇಕಾ, ಸರಿ ಕೊಡು ನಾನೇ ತಿಂತೀನಿ, ನಾನೇ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ನಿನ್ನನ್ನು ನಾನು ಕೇಳಿದ್ನ, ಸುಮ್ಮನೆ ನಿನ್ನ ಕೆಲಸ ನೋಡ್ಕೊ ಹೋಗಲ್ಲೇ ಅಂತ ಹೇಳಿ ಅಪೇಕ್ಷೆ ಅಲ್ಲಿಂದ ಹೊರಡ್ತಾಳೆ. ನಂತರ ಅಜಿತ್ ಭೂಮಿಗೆ ಈ ಸೀರೆಯನ್ನು ನೀನು ಇವಾಗ ಉಟ್ಕೊಂಡು ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಪೂಜೆನ ಮಾಡಬೇಕು ಅಂತ ಹೇಳಿ ಸೀರೆ ಮತ್ತು ಒಡ ಒಡವೆ ಹಾಗೆ ಹೂವು ಬಳೆ ಎಲ್ಲನೂ ಕೊಟ್ಟಾಗ ಅಲ್ಲಿಗೆ ಸಂಗೀತ ಬಂದು, ಭೂಮಿ ಸಿ ಸಾರಿ ಹೇಗಿದೆ, ತುಂಬ ಚೆನ್ನಾಗಿದೆಯಾ, ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದೇ ಕಲರ್ ತಗೊಂಡೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅತ್ತೆ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಸರಿ ಹಾಗಾದರೆ ಇದನ್ನು ಬೇಗ ಉಟ್ಕೊಂಡು ಬಾ ಅಂತ ಹೇಳಿ ಭೂಮಿನ ಸಂಗೀತ ಕಳಿಸಿಕೊಡ್ತಾಳೆ. ಈ ಕಡೆ ಅಪ್ಪು ಮತ್ತು ಅಶ್ವಿನ್ ಇಬ್ಬರು ಸೇರಿ ಹೇಗಾದರೂ ಮಾಡಿ ಆ ಭೂಮಿ ಮಾಡುವ ವ್ರತನ ನಾವಿವತ್ತು ಹಾಳು ಮಾಡಲೇಬೇಕು, ಹಾಳಾದರೆ ಮಾತ್ರ ಅವಳು ಈ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಸಾಧ್ಯ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ನಂತರ ಭೂಮಿ ಸಾರಿ ಉಟ್ಕೊಂಡು ರೆಡಿಯಾಗಿಬಿಟ್ಟು ಕನ್ನಡಿ ಮುಂದೆ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಅಜಿತ್ ಬಂದು ಭೂಮಿನ ನೋಡಿ ಹಾಗೆ ಕಳೆದೋಗಿ ಸಾಹಿತ್ಯ ಅಂತ ಹೇಳಿ ಸಾಹಿತ್ಯನ ನೆನೆಸ್ಕೊಳ್ತಾನೆ. ನಂತರ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಸಾಹಿತ್ಯನ, ನಾನು ಸಾಹಿತ್ಯ ಅಲ್ಲ ಭೂಮಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಓ ಸಾರಿ, ನನಗೆ ನೀನು ಈ ಸಿ ಈ ಸಾರಿನ ಈ ರೀತಿಯಾಗಿ ಉಟ್ಕೊಂಡು ಬಂದೆ ಅಲ್ವಾ, ಸಾಹಿತ್ಯ ನೆನಪಾದ್ಲು. ಸಾಹಿತ್ಯ ಕೂಡ ಇದೇ ಥರ ಸೀರೆ ಉಟ್ಟಿದ್ಲು ಒಂದ್ಸಲ, ಸೇಮ್ ಇದೇ ಥರ ಸಾರಿ, ಹಾಗಾಗಿ ಅವಳು ನೆನಪಾದ್ಲು, ಸಾರಿ ಅಂತ ಹೇಳಿ ಸುಮ್ಮನಾಗ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಿಮಗೆ ಈ ಸಾರಿ ನಾನು ಉಟ್ಕೊಂಡ್ರೆ ಸಾಹಿತ್ಯ ನೆನಪಾಗೋದಾದರೆ ಅವ್ರ ನೆನಪನ್ನು ನಿಮಗೆ ಮತ್ತೆ ತಂದು ನಿಮಗೆ ನೋವು ಮಾಡೋದಕ್ಕೆ ನನಗಿಷ್ಟ ಇಲ್ಲ, ಹಾಗಾಗಿ ಬೇಕಾದರೆ ಈ ಸ್ಯಾರಿನ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಇಲ್ಲ ಬೇಡ, ನನಗೆ ಈ ಸ್ಯಾರಿ ಪ್ರಾಬ್ಲಮ್ ಅಲ್ಲ, ಹೀಗೆ ಸಾಹಿತ್ಯ ನೆನಪಾದ್ಲು ಅಷ್ಟೇ, ಈ ಸ್ಯಾರಿ ಅವಳ ನೆನಪುಗಳನ್ನು ಮತ್ತೆ ನೆನಪು ಮಾಡ್ತು ಅಷ್ಟೇ, ಆದರೆ ಈ ಸ್ಯಾರಿಯಲ್ಲಿ ನೀನು ತುಂಬ ತುಂಬ ಸುಂದರಾಗಿ ಕಾಣ್ತಿದ್ಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದಾ, thank you ಸಾಹೇಬ್ರೆ ಅಂತ ಹೇಳಿ ಕೆಳಗಡೆ ಹೋಗುವ ಬನ್ನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಇಷ್ಟು ಬೇಗ ಕೆಳಗಡೆ ಹೋಗುವ ಅವಶ್ಯಕತೆ ಏನಿಲ್ಲ, ಎಲ್ಲ ರೆಡಿನೂ ಆಗಿಲ್ಲ ಇನ್ನು, ನೀನು ಮಹಾಲಕ್ಷ್ಮಿ ಥರ ಕಾಣಿಸ್ತಾ ಇದ್ದೀಯಾ, ನನಗೆ ವರ ಕೊಡೋದಿಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನು ನಾನು ನಿಮಗೆ ವರ ಕೊಡಬೇಕಾ, ಸರಿ ಹಾಗೆ ವರ ಕೊಡ್ತೀನಿ, ನಿನಗೇನು ಬೇಕು ಕೇಳು ಭಕ್ತ ಅಂತ ಭೂಮಿ ಹೇಳಿದಾಗ ಅಜಿತ್ ಹೇಳ್ತಾನೆ, ನನಗೇನು ಬೇಕು ಅಂತ ಹೇಳಿದರೆ, ನಾನು ಒಂದು ಮದುವೆ ಆಗಿ ನಾಲ್ಕು ತಿಂಗಳಾಯಿತು, ಅವಳನ್ನ ಈ ಮನೆಗೆ ಕರ್ಕೊಂಡು ಬಂದಿದ್ದೀನಿ, ಆದರೆ ಅವಳಿಗಿನ್ನೂ ಸೀರಿಯಸ್ನೆಸ್ಸೇ ಬಂದಿಲ್ಲ, ಸಿಲ್ಲಿ ಸಿಲ್ಲಿಯಾಗಿ ಆಡ್ತಾಳೆ, ಅವಳನ್ನ ಈ ನಾಲ್ಕು ತಿಂಗಳಲ್ಲಿ ಬದಲಾಯಿಸೋದಕ್ಕೆ ಆಗದೆ ಇರೋದನ್ನು ನೀನು ನಾಲ್ಕು ನಿಮಿಷದಲ್ಲಿ ಬದಲಾಯಿಸ್ತೀಯ ಅಂತ ಕೇಳಿದಾಗ ಭೂಮಿಗೆ ಕೋಪ ಬಂದು, ಸಾಹೇಬ್ರೆ ಸುಮ್ಮನೆ ನನ್ನ ತಾಳ್ಮೆನ ಪರೀಕ್ಷೆ ಮಾಡಿಬಿಡಿ, ನನಗೆ ತುಂಬಾ ಕೋಪದಲ್ಲಿದ್ದೆ, ಆದರೆ ನಾನು ಮಹಾಲಕ್ಷ್ಮಿ ರೂಪದಲ್ಲಿ ಇದ್ದೀನಿ ಅಂತ ಹೇಳಿ ಕಾರಣಕ್ಕೋಸ್ಕರ ಎಲ್ಲನೂ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೋಡಿದೆ ನೋಡಿದ್ಯಾ, ನೀನು ಇವಾಗ ಮತ್ತೆ ಕೋಪ ಮಾಡ್ಕೊಂಡೆ ನೋಡಿದ್ಯಾ, ನಾನು ಕೇಳಿದ್ದು ವರನ ನೀನು ಕೊಟ್ಟೇ ಇಲ್ಲ ಅಂತ ಹೇಳಿದಾಗ ಭೂಮಿ ಮತ್ತೆ ದೇವಿಯ ಕೈ ಥರ ಮಾಡಿ ತಥಾಸ್ತು ಭಕ್ತ ಅಂತ ಹೇಳ್ತಾಳೆ. ನಂತರ ಭೂಮಿ ಬನ್ನಿ ಸಾಹೇಬ್ರೆ ಲೇಟ್ ಆಗ್ತಿದೆ ಅಂತ ಹೇಳಿ ಅಜಿತ್ ಕೈ ಹಿಡ್ಕೊಂಡು ಕೆಳಗಡೆ ಹೋಗ್ತಾಳೆ. ಅವಾಗ ಭೂಮಿನ ನೋಡಿ ಸಂಗೀತ ಹೇಳ್ತಾಳೆ, ಭೂಮಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ, ತುಂಬ ಸುಂದರವಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿದಾಗ ಅಪೇಕ್ಷೆ ಮತ್ತು ಅಶ್ವಿನಿ ಕೂಡ ಭೂಮಿನ ನೋಡಿ ಉರ್ಕೊಳ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಅಮ್ಮ ನೀನು ಪೂಜೆ ಆದಮೇಲೆ ಬಂದು ನನ್ನ ಹೆಂಡತಿಗೆ ದೃಷ್ಟಿ ತೆಗೆದು ಹಾಕಲೇಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಕಣೋ ನಾನು ತೆಗೆದು ಹಾಕ್ತೀನಿ, ನಾನು ಇದನ್ನು ತಮಾಷೆಗೆ ಹೇಳ್ತಾ ಇಲ್ಲ, ಯಾಕೆ ಅಂತ ಹೇಳಿದರೆ ನನ್ನ ಸೊಸೆಗೆ ಏನಾದರೂ ಕೆಟ್ಟ ದೃಷ್ಟಿ ಬಿದ್ದರೆ ಅವ್ರ ಕಣ್ಣು ಕಿತ್ತೇ ಹೋಗಲಿ ಅಂತ ಹೇಳಿ ದೃಷ್ಟಿ ತೆಗೆದು ಹಾಕ್ತೀನಿ ಅಂತ ಹೇಳ್ತಾಳೆ. ನಂತರ ಪುರೋಹಿತರು ಹೇಳ್ತಾರೆ, ಸರಿ ಪೂಜೆಗೆ ಟೈಮ್ ಆಗ್ತಾ ಇದೆ, ವ್ರತ ಮಾಡಿದವರು ಯಾರು ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಆವಾಗೆಲ್ಲ ಪೂಜೆ ಮಾಡ್ತಾ ಇರೋದು ಈ ಮನೆ ಸೊಸೆ ಶಾರದಾ, ಆದರೆ ಶಾರದಾ ಕಾಣೆಯಾಗಿದ್ದಾಗಿನಿಂದ ಈ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತ ಮಾಡಲೇ ಇಲ್ಲ, ಹಾಗಾಗಿ ಈ ವರ್ಷ ನನ್ನ ಸೊಸೆ ಭೂಮಿ ಈ ಮನೆಗೆ ಬಂದಿರೋದ್ರಿಂದ ನನ್ನ ಸೊಸೆ ಭೂಮಿನೇ ವ್ರತನ ಮಾಡ್ತಾಳೆ ಅಂತ ಹೇಳಿದಾಗ ಪುರೋಹಿತರು ಹೇಳ್ತಾರೆ, ಸರಿ ಭೂಮಿ ಬಾ ಕೂತ್ಕೋ ಅಂತ ಹೇಳಿ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ನಂತರ ಪೂಜೆ ಅರ್ಧಕ್ಕೆ ಮುಗಿದ್ಮೇಲೆ ಅಶ್ವಿನಿ ಹೇಳ್ತಾಳೆ, ಅಪ್ಪು ಪೂಜೆ ಅರ್ಧಕ್ಕೆ ಅರ್ಧ ಮುಗ್ದಾಯ್ತು, ಇನ್ನು ಸ್ವಲ್ಪ ಹೊತ್ತಲ್ಲಿ ಕಂಪ್ಲೀಟ್ ಆಗುತ್ತೆ, ಆದರೆ ಈ ವ್ರತನ ನಮಗೆ ನಿಲ್ಲಿಸಲಿಕ್ಕೆ ಆಗಿಲ್ವಲ್ಲ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ, ಹೌದು ನನಗೂ ಕೂಡ ಅದೇ ಅರ್ಥ ಆಗ್ತಾ ಇಲ್ಲ, ಆದರೆ ಹೇಗೆ ನಿಲ್ಲಿಸೋದು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಯಾರನ್ನ ಯಾರನ್ನಾದರೂ ನೆನೆಸ್ಕೊಂಡ್ರೆ ಅವರಿಗೆ ಬಿಕಳಿಕೆ ಬರುತ್ತೆ, ಕೆಮ್ಮ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ನಿಜ ಅಲ್ವಾ ಅಂತ ಹೇಳಿದಾಗ ಅಪ್ಪು ಹೇಳ್ತಾಳೆ ಹೌದು ಅಂತ ಹೇಳಿದಾಗ ಅಶ್ವಿನಿ ಭೂಮಿನ ನೆನೆಸ್ಕೊಳ್ತಾಳೆ. ಆವಾಗ ಭೂಮಿ ಆರತಿ ಮಾಡ್ತಾ ಇರಬೇಕಾದ್ರೆ ಭೂಮಿಗೆ ಬಿಕ್ಕಳಿಕೆ ಬರುತ್ತೆ. ಅಪ್ಪು ತಕ್ಷಣ ಓಡಿ ಹೋಗಿ ನೀರನ್ನು ತಗೊಂಡು ಬಂದು ತಗೋ ಭೂಮಿ ಕುಡಿ ಅಂತ ಹೇಳ್ತಾಳೆ.
ಆವಾಗ ಭೂಮಿ ಕುಡಿಬೇಕು ಅನ್ನೋಷ್ಟರಲ್ಲಿ ಸಂಗೀತ, ಒಂದು ನಿಮಿಷ ಭೂಮಿ, ನೀನು ವ್ರತ ಮಾಡ್ತಿದ್ದೆ ಅಲ್ವಾ, ಹಾಗಾಗಿ ಪೂಜೆ ಮುಗಿಯೋಷ್ಟರಲ್ಲಿ ಏನು ತಿನ್ನಬಾರ್ದು ಕುಡಿಬಾರ್ದು ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾರಿ ಅತ್ತೆ, ಬಿಕ್ಕಳಿಕೆ ಬಂತಲ್ವ, ಹಾಗಾಗಿ ನನಗೆ ನೆನಪೇ ಹೋಯಿತು, ಸಾರಿ ಅಂತ ಹೇಳಿ ನೀರನ್ನು ಸೈಡಿಗೆ ತೆಗೆದಿರ್ತಾಳೆ. ಆವಾಗ ಅಪ್ಪು ಮತ್ತು ಅಪೇಕ್ಷಾ ದೇವಿಯನಿಗೆ ಅಯ್ಯೋ ಅಂತ ಹೇಳಿ ನಿರಾಶೆ ಆಗುತ್ತೆ. ಆವಾಗ ಇವ್ರ ಮುಖ ನೋಡಿ ಅಜಿತ್ಗೆ ಇವ್ರ ಮೇಲೆ ಅನುಮಾನ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಪೂಜೆ ಕೂಡ ನಂತರ ಮುಗಿಯುತ್ತೆ. ಮುಗ್ದಾದ್ಮೇಲೆ ಭೂಮಿ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾಳೆ. ನಂತರ ಸಂಗೀತ ಹೇಳ್ತಾಳೆ, ಗಂಡ ಹೆಂಡತಿ ಇಬ್ಬರು ಕೂಡ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಪುರೋಹಿತರ ಕಾಲಿಗೆ ಬೀಳ್ತಾರೆ. ಆವಾಗ ಪುರೋಹಿತರು ಶೀಘ್ರಂ ಸಂತಾನ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಅದನ್ನು ಕೇಳಿ ಭೂಮಿ ಮತ್ತು ಅಜಿತ್ಗೆ ತುಂಬಾನೇ ಶಾಕ್ ಆಗಿ ಹಾಗೆ ಒಬ್ರಿಗೊಬ್ರು ಮುಖನ ನೋಡ್ತಾ ಇರ್ತಾರೆ. ಇದನ್ನ ದೇವಿಯನ್ನೇ ಗಮನಿಸಿ ಏನೋ ಇದ್ದೆ ಏನೋ ಇದ್ದಿರಬೇಕು, ಅದನ್ನು ಕಂಡುಹಿಡಿಲೇಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಈ ಕಡೆ ಪೂಜೆ ಏನೋ ಮುಗೀತು. ಆದರೆ ಊಟ ಮಾಡಬೇಕಾದ್ರೆ ಅಶ್ವಿನಿ ದೇವಯಾನಿ ಅಪೇಕ್ಷೆ ಏನಾದರೂ ಸಮಸ್ಯೆ ಮಾಡಿರಬೇಕು. ಹಾಗೆ ಇನ್ನೂ ಕೂಡ ವ್ರತ ಕಂಪ್ಲೀಟ್ ಆಗದೆ ಇದ್ರ ಇರುವ ಕಾರಣಕ್ಕೆ ಏನೋ ಸಮಸ್ಯೆ ಆಗಿರಬೇಕು. ಆ ಸಮಸ್ಯೆ ಆದರೂ ಏನು, ಅಥವಾ ಭೂಮಿ ಎಲ್ಲವನ್ನು ಧೈರ್ಯವಾಗಿ ಎದುರಿಸಿ ಈ ಸವಾಲಿನಲ್ಲಿ ಗೆಲ್ತಾಳೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank.